om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು ಹಾಗೂ ಮುಖ್ಯ ಸಾರಾಂಶ. om shanti. ಸತ್ಯ ಸ್ವರೂಪದ ವಚನ, ಪವಿತ್ರತೆ, ಪ್ರೇಮ ಮತ್ತು ಸೇವೆಯ ಮೂಲಕ ವಿಶ್ವ ಪರಿವರ್ತನೆ. ಮುಖ್ಯ ಜ್ಞಾನ ರತ್ನಗಳು. ಸ್ವಯಂನ ಅರಿವು, ನಾನು ಆತ್ಮ, ಪರಮಾತ್ಮನ ಮಗ ಅಥವಾ ಮಗಳು, ಪರಮಾತ್ಮನ ಪರಿಚಯ, ಬಾಪ್ದಾದ ಅಜರಾಮರ ಶಾಶ್ವತ ಶಾಂತಿಯ ಸಾಗರ. ಪವಿತ್ರತೆ, ನಿಜವಾದ ಶಕ್ತಿ ಶುದ್ಧ ಚಿಂತನೆ ಮತ್ತು ಶುದ್ಧ ವರ್ತನೆಯಲ್ಲಿ. ಸ್ಮೃತಿಯೋಗ, ನಿರಂತರ ಮನ್ಮನಾಭವ ಸ್ಥಿತಿ. ಸೇವೆ, ವಾಣಿ, ಕರ್ಮ ಮತ್ತು ವೃತ್ತಿಯಿಂದ ಲೋಕೋಪಕಾರಿ ಸೇವೆ. ಸತ್ಯವಚನ, ಸುಳ್ಳು, ತಿರುಗು ಮಾತು, ಹಿತಾಹಿತ ಮಿಶ್ರ ಮಾತು ಬಿಡಬೇಕು. ಆತ್ಮ ಸಮಾನತೆ, ಯಾರಿಗೂ ತಿರಸ್ಕಾರ ಇಲ್ಲ, ಎಲ್ಲರಿಗೂ ಪ್ರೀತಿ. ಸಮಯ ಮೌಲ್ಯ, ಪ್ರತಿ ಕ್ಷಣವನ್ನು ಯೋಗ ಮತ್ತು ಸೇವೆಯಲ್ಲಿ ಬಳಸಿ. ವಿಕಾರನಾಶ ಅಂದರೆ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ ನಿರ್ಮೂಲನೆ. ಆನಂದ ಸ್ವರೂಪ, ಮನದಲ್ಲಿ ಕೃತಜ್ಞತೆ, ಮುಖದಲ್ಲಿ ಮಂಗಳಮುಖಿ ಮೂರ್ತಿ. ಸಂಕಲ್ಪ ಶಕ್ತಿ, ಶುದ್ಧ ಸಂಕಲ್ಪವೇ ಪರಿವರ್ತನೆಗೆ ಮೂಲ. ಬ್ರಹ್ಮಚರ್ಯ, ಶುದ್ಧ ಜೀವನ, ದೃಷ್ಟಿ ಮತ್ತು ವೃತ್ತಿಯಲ್ಲಿ, ಸ್ಮೃತಿಯಲ್ಲಿ ಪವಿತ್ರತೆ. ಆದರ್ಶ ಜೀವನ, ಮಾತು, ನಡೆ, ಚಿಂತನೆಗಳಲ್ಲೂ ಪ್ರಾಮಾಣಿಕತೆ. ನಿಮಿತ್ತ ಭಾವ, ನಾನು ಮಾಡುವನು ಅಲ್ಲ, ಪರಮಾತ್ಮನು ಮಾಡುವನು ಅನ್ನುವ ಭಾವ. ಭಯರಹಿತತೆ, ಸತ್ಯ ಹಾಗೂ ಪರಮಾತ್ಮ ಶಕ್ತಿ ಇದ್ದಾಗ ಭಯ ಬೇಡ. ಮಂಗಳಕಾಮನೆ, ಎಲ್ಲರಿಗೂ ಶುಭ ದೃಷ್ಟಿ, ಶುಭ ಸಂಕಲ್ಪ. ಸ್ವಯಂನ ಪರಿಶೀಲನೆ, ದಿನವೂ ನಾನು ಎಷ್ಟು ಪವಿತ್ರ, ಎಷ್ಟು ಸೇವಾಧಾರಿ ಎಂದು ತಾಳೆ ಹಾಕುವುದು. ಸಹನಶೀಲತೆ, ಟೀಕೆ ತೊಂದರೆ ಬಂದರೂ ಶಾಂತ ಮನಸ್ಸು. ಸಂಘದ ಪ್ರಭಾವ, ಸತ್ಪುರುಷ ವೃತ್ತಿಯೊಂದಿಗೆ ಸ್ನೇಹ, ದುಸ್ಸಂಗದಿಂದ ದೂರ. ವಿಶ್ವ ಪರಿವರ್ತನೆ, ಆತ್ಮ ಪರಿವರ್ತನೆಯೇ ಜಗತ್ ಪರಿವರ್ತನೆ. ಯೋಗಕ್ಷೇಮ, ನಿಜವಾದ ಯೋಗದಿಂದ ದೈಹಿಕ ಮಾನಸಿಕ ಕ್ಷೇಮ. ದಾನಶೀಲತೆ, ಜ್ಞಾನ ಶಕ್ತಿ ಪ್ರೀತಿ ದಾನ. ಆತ್ಮಾಭಿಮಾನ, ದೇಹಾಭಿಮಾನದಿಂದ ಮುಕ್ತ, ಸ್ವಯಂ ರೂಪದಲ್ಲಿ ಸ್ಥಿತ. ಸೇವೆಯಲ್ಲಿ ಸಮಾನತೆ, ದೊಡ್ಡ ಚಿಕ್ಕ ವ್ಯತ್ಯಾಸ ಇಲ್ಲ, ಎಲ್ಲ ಸೇವೆ ಮಹಾನ್. ಬಾಪ್ದಾದ ಸಂಭ್ರಮ, ದೇವತಾ ಸಮಾನ ಜೀವನವೇ ಪರಮ ಉತ್ಸವ.
ಕಥೆ ಮಾರಲ್: ಒಂದು ಬಿತ್ತನೆಗಾರನಿಗೆ ಬಹಳ ಪವಿತ್ರ ಬೀಜವಿತ್ತು. ಅವನು ಅದನ್ನು ಸೂರ್ಯಕಿರಣ, ನೀರು, ಪ್ರೀತಿ ಹಾಗೂ ಕಾಳಜಿಯಿಂದ ಬೆಳೆಸಿದ. ಆ ಬೀಜ ದೊಡ್ಡ ಮರವಾಗಿ ಎಲ್ಲರಿಗೆ ನೆರಳು, ಹಣ್ಣು, ಹೂ ಕೊಟ್ಟಿತು. ಮಾರಲ್: ನಮ್ಮ ಪವಿತ್ರ ಚಿಂತನೆ ಮತ್ತು ಪ್ರೀತಿಯ ಸೇವೆಯೇ ಇಡೀ ಜಗತ್ತಿಗೆ ಮಂಗಳ ಫಲ ನೀಡುತ್ತದೆ. ಸಾರಾಂಶ: ಬಾಪ್ದಾದಾ ಹೇಳುವುದೇನೆಂದರೆ, ನಾವು ಪವಿತ್ರ ಆತ್ಮ ಸ್ಮೃತಿಯಲ್ಲಿ, ಸತ್ಯ ಸೇವೆಯಲ್ಲಿ ನಿರಂತರ ಇದ್ದರೆ ಪರಮಾತ್ಮ ಶಕ್ತಿಯಿಂದ ನಮ್ಮ ಜೀವನವು ಮತ್ತು ವಿಶ್ವವು ಪರಿವರ್ತನೆವಾಗುತ್ತದೆ. ಪ್ರತಿ ಕ್ಷಣವೂ ಪರಮಾತ್ಮನ ಜೊತೆಗಿನ ಸಂಗವೇ ನಿಜವಾದ ಉತ್ಸವ.